ಸುವರ್ಣಾವಕಾಶ! ಚಿಕ್ಕೋಡಿಯಲ್ಲಿ 3 ದಿನಗಳ ಕಾಲ ಉಚಿತ ಪ್ರಿಂಟರ್ ಸರ್ವಿಸ್ ಕ್ಯಾಂಪ್. ಹೌದು, ಚಿಕ್ಕೋಡಿ ನಗರದಲ್ಲಿ ಎಪ್ಸಾನ್ ಪ್ರಿಂಟರ್ಸ್ ಕಂಪನಿ ವತಿಯಿಂದ 3 ದಿನಗಳ ಕಾಲ ಉಚಿತ Epson printer repair service camp ಆಯೋಜಿಸಲಾಗಿದೆ. ಚಿಕ್ಕೋಡಿ ನಗರದ RK ಕಾಲೋನಿಯಲ್ಲಿರುವ ಎಪ್ಸಾನ್ ಕಂಪನಿಯ ಅಧಿಕೃತ ಸರ್ವಿಸ್ ಸೆಂಟರ್ ಆದ ಶ್ರೀ ಮನೋಹರಿ ಟೆಕ್ನಾಲಜೀಸ್ನಲ್ಲಿ ದಿನಾಂಕ 13, 14 ಹಾಗೂ 15 ಜೂನರಂದು ಎಪ್ಸಾನ್ ಕಂಪನಿಯ ಎಲ್ಲ ಮಾಡೆಲಿನ printer, billing printer, projectors, ink jet ಸ್ಕ್ಯಾನರ್ವನ್ನು ಉಚಿತವಾಗಿ ರಿಪೇರಿ ಮಾಡಿಕೊಳ್ಳಲಾಗುವುದು. ಇದರ ಲಾಭ ಚಿಕ್ಕೋಡಿ ಹಾಗೂ ಸುತ್ತಮುತ್ತಲಿನ ಗ್ರಾಹಕರು ಹಾಗೂ ಬಳಕೆದಾರರು ಪಡೆದುಕೊಳ್ಳಬೇಕು. ವಿಳಾಸ: ಶ್ರೀ ಮನೋಹರಿ ಟೆಕ್ನಾಲಜೀಸ್, ಎಪ್ಸಾನ್ ಕಂಪನಿಯ ಅಧಿಕೃತ ಸರ್ವಿಸ್ ಸೆಂಟರ್, ಸರ್ಕಾರಿ ಆಸ್ಪತ್ರೆಯ ಹಿಂದೆ, RK colony, ಚಿಕ್ಕೋಡಿ. ಸಂಪರ್ಕಿಸಿ: 7259101990, landline number 08338450149. ಈ ನಂಬರಕ್ಕೆ ಸಂಪರ್ಕಿಸಿ.
ನಾವು ಎಪ್ಸನ್ ಆಥರೈಸ್ಡ್ ಸರ್ವಿಸ್ ಸೆಂಟ್ರಿಂದ, ಶ್ರೀ ಮನೋಹರಿ ಟೆಕ್ನಾಲಜಿ ಅಂತ ನಮ್ಮ ಫರ್ಮ್ ಹೆಸರು. ಬೆಳಗಾವಿ ಸರ್ವಿಸ್ ಸೆಂಟರ್ ಇದೆ. ಇಲ್ಲಿ 5 ತಿಂಗಳಾಯಿತು ಚಿಕ್ಕೋಡಿಯಲ್ಲಿ ಸರ್ವಿಸ್ ಸೆಂಟರ್ ತೆಗೆದಿದ್ದೀವಿ, ಗ್ರಾಹಕರಿಗೆ ಅನುಕೂಲವಾಗಬೇಕಂತ. ಈಗ ನಾವು ಫ್ರೀ ಸರ್ವಿಸ್ ಕ್ಯಾಂಪ್ ಅಂತ ಮಾಡಿದ್ದೀವಿ. ಈಗ ಯಾವುದೇ ಪ್ರಿಂಟರ್ ಬಂದರೂ ಉಚಿತವಾಗಿ 3 ದಿನ ಸೇವೆ ಸಲ್ಲಿಸ್ತೀವಿ. ಅದಕ್ಕೆ ಸ್ಪೇರ್ಸು ಇಲ್ಲಿ ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಚಿಕ್ಕೋಡಿ ಸರೌಂಡ್ಸು, ಚಿಕ್ಕೋಡಿ ತಾಲೂಕು, ಚಿಕ್ಕೋಡಿ ಸರೌಂಡ್ಸ್ ತಾಲೂಕು ಇಲ್ಲಿ ಬಂದು ಸೌಲಭ್ಯವನ್ನು ಉಪಯೋಗ ಮಾಡ್ಕೋಬೋದು. ಸರ್ವಿಸ್ ಸೆಂಟರ್ ಸದಾ ಇಲ್ಲಿ ಇರುತ್ತೆ. ಮುಂದೆ ಯಾವುದೇ ಎಪ್ಸನ್ ಪ್ರಾಡಕ್ಟ್ಗೆ ನಾವಿಲ್ಲಿ ರೀಸನಬಲ್ ಪ್ರೈಸಲ್ಲಿ, ವಾರಂಟಿ ಇದ್ದರೆ ಫ್ರೀ ಕೊಡ್ತೀವಿ ಸರ್. ವಾರಂಟಿ ಮುಗಿದಿದ್ರೆ ನಾವು ರೀಸನಬಲ್ ಪ್ರೈಸಲ್ಲಿ ಎಲ್ಲ ಸ್ಪೇರ್ಸು ಸ್ಟಾಕ್ ಇಟ್ಟಿರ್ತೀವಿ. ಒನ್ ಡೇ ಅಲ್ಲಿ ನಾವು ಸರ್ವಿಸ್ ಸಪೋರ್ಟ್ ಮಾಡಿಕೊಡ್ತೀವಿ. ಫ್ರೀ ನಿನ್ನೆ, ಇವತ್ತು, ನಾಳೆ, 13, 14, 15.
ಹ್ಞೂ ಹ್ಞೂ ಸರಿ.
ರಿಪೇರಿ ಸರ್ವಿಸ್ ಎಲ್ಲ ಏನು ಪ್ರಾಬ್ಲಮ್ ಇದ್ರು ಏನು.
ಒಂದು ಅಷ್ಟೇ.
ಓನ್ಲಿ ಎಪ್ಸನ್ ಅಷ್ಟೇ.
ಹ್ಞೂ ವಿಳಾಸ ಏನು?
Epson service centre, RK Colony, behind government hospital, Chikkodi.